ಆಲ್ಫವೂ ಒಮೆಗವೂ,
ಕಾಲಗಳು,
ಮಹಿಮೆಯು ರಾಜ್ಯಭಾರವು
ನಿತ್ಯ ಕಾಲಕ್ಕೂ ಅವರದೇ. ಆಮೆನ್.
ಪಾಸ್ಕ ಬತ್ತಿಗೂ ಯೇಸುವಿಗೂ ನೇರ ಸಂಬಂಧವನ್ನು ಸೂಚಿಸುತ್ತದೆ ಈ ಆಚರಣೆ. ಆದ್ದರಿಂದ ಶಿಲುಬೆಯ ಮೇಲಿನ ಯೇಸುವಿನ ಪಂಚಗಾಯಗಳನ್ನು ಸೂಚಿಸುವ 5 ಧೂಪದ ಕೊರಡೆಗಳನ್ನು ಪಾಸ್ಕ ಬತ್ತಿಗೆ ನಾಟಲಾಗುತ್ತದೆ.
ತಮ್ಮ ಪವಿತ್ರ
ಮತ್ತು
ಮಹಿಮಾ ಗಾಯಗಳಿಂದ ನಮ್ಮ ಪ್ರಭು ಕ್ರಿಸ್ತರು ನಮ್ಮನ್ನು ಕಾಪಾಡಿ ರಕ್ಷಿಸಲಿ. ಆಮೆನ್.
ಮಹಿಮಾ ಭರಿತರಾಗಿ ಉತ್ಥಾನರಾದ ಕ್ರಿಸ್ತರ ಜ್ಯೋತಿ ನಮ್ಮ ಹೃದಯದ ಮತ್ತು ಮನಸ್ಸಿನ ಕತ್ತಲನ್ನ ತೊಲಗಿಸುವಂತೆ ಈ ಹೊಸ ಬೆಂಕಿಯಿಂದ ಈಗ ಪುನರುತ್ಥಾನ ಯೇಸುವಿನ ವಿಶ್ವಾಸದ ಸಂಕೇತವಾಗಿರುವ ಪಾಸ್ಕ ಬತ್ತಿಯನ್ನ ಹೊತ್ತಿಸಲಾಗುತ್ತದೆ.
ಈಗ ಪಾಸ್ಕ ಬತ್ತಿಯ ಪ್ರದಕ್ಷಿಣೆ ಮತ್ತು ಮೆರವಣಿಗೆ. ಯೇಸುವೇ ಪುನರುತ್ಥಾನ, ಅವರೇ ಬೆಳಕು, ಅವರೇ ಜೀವ ಎಂದು ಘೋಷಿಸುತ್ತಾ ಉರಿಯುತ್ತಿರುವ ಪಾಸ್ಕ ಬತ್ತಿಯೊಂದಿಗೆ ಜಯಘೋಷ ಮಾಡುತ್ತಾ ದೇವರ ಮಹತ್ಕಾರ್ಯಗಳಿಗೆ ಸ್ತುತಿ ಸಲ್ಲಿಸುತ್ತಾ ಕೃತಜ್ಞತಾ ಭಾವದಿಂದ ಈ ಮೆರವಣಿಗೆಯಲ್ಲಿ ಸಾಗೋಣ.
ಪಾಸ್ಕ ಬತ್ತಿಯನ್ನ ಗುರುಗಳು ಎತ್ತಿ ಹಿಡಿದು ಇಗೋ ಕ್ರಿಸ್ತರ ಬೆಳಕು ಎನ್ನುವಾಗ nothing to laugh.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕ್ರಿಸ್ತರ ಬೆಳಕು,
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕ್ರಿಸ್ತರ ಬೆಳಕು,
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಪಾಸ್ಕ ಸಂದೇಶ ಯುದ್ಧವನ್ನ ಗೆದ್ದು ಬಂದಂತಹ ರಾಜನಿಗೆ ಜಯಘೋಷ ಮಾಡುವಂತಹ ಒಂದು ಸಂದೇಶ. ಅನಾದಿ ಕಾಲದಿಂದಲೂ ರಾಜಾದಿರಾಜರುಗಳು ಶತ್ರುಗಳನ್ನ ದಮನಿಸಿ ತದನಂತರ ಅವರ ವೈಭವದಿಂದ ಜನರು ಸರ್ವಶಕ್ತರೂ ಆದ ಪಿತ ದೇವರನ್ನು, ಅವರ ಏಕಮಾತ್ರ ಪುತ್ರನು ನಮ್ಮ ಕರ್ತರೂ ಆದ ಯೇಸು ಕ್ರಿಸ್ತರನ್ನು ತನ್ಮನಗಳಿಂದಲೂ ಮುಕ್ತ ಕಂಠದಿಂದಲೂ ಕೊಂಡಾಡುವುದು ನಿಜವಾಗಿ ಯೋಗ್ಯವೂ ನ್ಯಾಯವೂ ಯೇಸು ಕ್ರಿಸ್ತರು ಆದಾಮನ ಪಾಪದ ಸಾಲವನ್ನು ನಮ್ಮ ಪರವಾಗಿ ನಿತ್ಯ ಪಿತರಿಗೆ ತೀರಿಸಿದರು. ಹಿಂದಿನ ಪಾಪದೋಷವನ್ನು ತಮ್ಮ ಪವಿತ್ರ ರಕ್ತದಿಂದ ತೊಳೆದು ಹಾಕಿದರು.
ಸಂತ ಮರಿಯ ಮಗ್ದಲೇನರೇ, ಸಂತ ಸ್ಟೇಫನರೇ, ಅಂತಿಯೋಕ್ಯದ ಸಂತ ಇಗ್ನಾಸಿಯರೇ, ಸಂತ ಪರ್ಪೆತುವ ಮತ್ತು ಫೆಲಿಸಿತರೇ, ಸಂತ ಆಗ್ನೇಸರೇ, ಸಂತ ಗ್ರೆಗೋರಿಯರೇ, ಸಂತ ಅಗುಸ್ತಿನರೇ, ಸಂತ ಅತನಾಸಿಯರೇ, ಸಂತ ಬೇಸಿಲರೇ, ಸಕಲ ಪಾಪಗಳಿಂದ
ನಮ್ಮನ್ನು ರಕ್ಷಿಸಿ ಸ್ವಾಮಿ. ಸಕಲ ಜೀವರಾಶಿಗಳಿಗೆ ಮಾಡಲ್ಪಟ್ಟವರೆಲ್ಲರೂ ಅವರೊಡನೆ ಹೊಸ ಜೀವವನ್ನು ನೀರನ್ನು ಆಶೀರ್ವದಿಸಲೆಂದು ಪ್ರಾರ್ಥಿಸೋಣ. ಇದನ್ನು ನಮ್ಮ ಸ್ನಾನ ದೀಕ್ಷೆಯ ಸ್ಮರಣಾರ್ಥವಾಗಿ.